Hello everyone, welcome to my channel, welcome to new vlog. Last ವ್ಲಾಗಲ್ಲಿ ನಾನು ತೋರಿಸಿದ್ದೆ I have taken iPhone ಅಂತ. ಇದು ಬಂದು ಐಫೋನ್ ತರ್ಟೀನ್. ಆ್ಯಕ್ಚುಲಿ ನನಗೆ ವಿಡಿಯೋ ರೆಕಾರ್ಡ್ ಮಾಡ್ಲಿಕ್ಕೆ ಅಷ್ಟೇ ಬೇಕಾಗಿತ್ತು. ಐಫೋನ್ ತರ್ಟೀನ್ ಕ್ಯಾಮ್ರಾ ಚೆನ್ನಾಗಿದೆ, ಕ್ಲಾರಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಐಫೋನ್ ಫೋರ್ಟೀನ್ ಮತ್ತು ಫಿಫ್ಟೀನ್ ತಗೊಳ್ಳೋ ಅಷ್ಟು ಬಡ್ಜೆಟ್ ನನಗಿರಲಿಲ್ಲ. ಸೊ ಐಫೋನ್ ತರ್ಟೀನ್ ಅಂತ ತಗೊಂಡಿರೋದು. ಮತ್ತು ಡಿಸ್ಪ್ಲೇನೂ ಸ್ವಲ್ಪ ಚಿಕ್ಕಿದ್ದೇನೆ, it's not mini, display ಚಿಕ್ಕದು ಅಷ್ಟೇ. ಇದರಲ್ಲಿ ಎರಡು ಡಿಸ್ಪ್ಲೇ ಬರುತ್ತೆ, ಒಂದು ತರ್ಟೀನ್ ಪಾಯಿಂಟ್ ಸೆವೆನ್ ಏನು ಸೆಂಟಿಮೀಟರ್ ಮತ್ತೆ ಇನ್ನೊಂದು ಫಿಫ್ಟೀನ್ ಪಾಯಿಂಟ್ ಸಮಥಿಂಗ್ ಏನೋ ಇದೆ. ಇದು ಬಂದು thirteen point seven. So clarity super ಆಗಿದೆ, ತುಂಬಾ ಚೆನ್ನಾಗಿದೆ. I liked it very much. ಮತ್ತೆ ನನಗೆ ರೆಕಾರ್ಡ್ ಮಾಡಲಿಕ್ಕೆ ಸ್ವಲ್ಪ ಕುಕಿಂಗ್ ವಿಡಿಯೋಸ್ ಜಾಸ್ತಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇವಾಗ. ಇವಾಗ ಮೋರ್ ಆಫ್ ನಾನು ಇದು ಮಾಡ್ತಾ ಇದ್ದೆ ಅಂದ್ರೆ ಡೈಲಿ ನಾನು ಏನ್ ಮಾಡ್ತಿದ್ದೀನಿ ಅದು ಬ್ಲಾಗಿಂಗ್ ಮಾಡ್ತಾ ಇದ್ದೆ, ಅದು ಮಾಡ್ತೀನಿ. ಅದ್ರ ಜೊತೆ cooking videos I will do more and more. ಮುಂಚೆ ಮಾಡ್ತಾ ಇದ್ದೆ, ಮಧ್ಯ ಸ್ವಲ್ಪ ಕಮ್ಮಿ ಆಗೋಗ್ಬಿಟ್ಟಿತ್ತು. ಸೊ ನಾವ್ ಇವಾಗ ಫ್ರಮ್ here onwards ನಾನು ಜಾಸ್ತಿ ಕುಕಿಂಗ್ ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ಲಾರಿಟಿ ಇರೋ ಅಂತ ಫೋನ್ ಬೇಕಾಗಿತ್ತು. I don't have camera, so camera ಇಲ್ಲ, ಫೋನಿಂದಾನೇ ಮಾಡಬೇಕು ಅಂತ ಅನ್ಕೊಂಡಿರೋದು. So that is why I wanted this. ಇನ್ನ ಸೆಟ್ಟಿಂಗ್ಸ್ ಮಾಡಿಲ್ಲ ಬಂದ್, ಯಾಕಂದ್ರೆ ನಮ್ಮ ಮನೆಯಲ್ಲಿ ವೈಫೈ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ವೈಫೈ ಇವತ್ತು ನಾಳೆ ಸರಿ ಹೋಗ್ಬೋದು. ಸೊ ಅದಾದ್ಮೇಲೆ ಏನು ಸೆಟ್ಟಿಂಗ್ಸ್ ಎಲ್ಲ ಮಾಡಬೇಕು. So this is it, my ಏನು ಡ್ರೀಮ್ ಫೋನ್ ಅಂತ ಹೇಳಿ. ಎಲ್ರಿಗೂ ಐಫೋನ್ ಅಂದ್ರೆ ಡ್ರೀಮ್ ಫೋನೇ ಇರುತ್ತಲ್ಲ. ಸೊ ಮಿಡಲ್ ಕ್ಲಾಸ್ ಜನಗಳಿಗಂತೂ it will ಏನು ನಾವು ತಗೊಂಡ್ರೆ ಒಂದು ಡ್ರೀಮ್ ಕಮ್ ಟ್ರೂ ತರನೇ ಇರುತ್ತೆ. So for me also it is the same dream come true. So this is my iPhone. ನೀನ್ ತೆಗಿತಾ ಇದ್ಯಾ? ಎಷ್ಟು ತೆಗ್ದಿದ್ಯಪ್ಪ ನೀನು? ಹಾ, ಎಷ್ಟು ತೆಗ್ದಿರೋದು ನೀನು? ಸಿಪ್ಪೆ ಸಿಪ್ಪೆ. ಅಯ್ಯೋ, ಅವಳು ತೆಕ್ಕೊಂಡ್ ತೆಕ್ಕೊಂಡ್ ತಿಂತಾ ಇದ್ದಾಳೆ.
ಇಲ್ಲ ಇಲ್ಲ, ಬಾಗಿಕೊಂಡೆಯ ಛೀ ಏ ನೋಡು ನೋಡು ನೋಡು.
ಸಿಪ್ಪೆ ತೆಗ್ದು ಸುಲಿತಾ ಇದ್ದಾಳೆ ಸಿಪ್ಪೆ. ಚೆನ್ನಾಗಿಲ್ವಾ? ಹೆಂಗೆ ಮಾಡೋದು ಜನ?
ಛೀ.
ಆ ಇನ್ನೊಂದ್ಸಲ ಮಾಡು, ಇನ್ನೊಂದ್ಸಲ ಮಾಡು. ಆ ಚೀ ಆ ಆ.
ನೋಡು ಸುಳಿಯದ ಸುಳಿಯದ್ ನೋಡು.
ಹಾ, ಹೆಂಗಪ್ಪ ಮಾಡೋದು ಜಾಣ? ಹಾ ಪಾಪು, ನೀ ಹೆಂಗೆ ಮಾಡಿದ್ದು?
ಮಮ್ಮಿ ಛೀ.
ಚೀ ಚೀನಾದು ಸಿಪ್ಪೆ ಚೀ ಅಂತೆ. ವೆರಿ ಗುಡ್ ಜಾಣ ಮರಿ.
ಕಾಲು
ಕಾಲ್ ಸರಿಗಾಕೋ,
ಕಾಲ್ ಸರಿಗಾಕಿ ಆ ಕಾಲು ಪಾಪು ನಾನು ಯಾಕಾಲು ಹೇಳಿದ್ದು
ಚಕ್ಕ ಹಾಕೋ, ಚಕ್ಕ ಹಾಕೊಳಪ್ಪ. ಹೆಂಗಪ್ಪ ಹಾಕೊಳ್ಳೋದು ಚಕ್ಕ?
ಅದು ಇದು ಇದು ತೆಗಿ ತೆಗಿಯೋ ಇದು
ಚಕ್ಕ ಹಾಕೊಳ್ರಿ, ಸರಿಗಾಕೋ, ಚಕ್ಕ ಹಾಕೋ.
ತೆಗಿ ತೆಗಿಯೋ ಹಿಂಗೆ ಹಂಗೆ
ಹಾ, ವೆರಿ ಗುಡ್.
ನೋಡಿ ಎಲ್ಲ ಚುಳ್ ಚುಳ್ದು ಹೆಂಗಾಗ್ತಾ ಐತೆ
ವೇಸ್ಟ್ ಮಾಡ್ತಾ ಇದ್ದೀರಂತೆ ಜಾಣ ನೀನು.
ನೋಡು ಎಷ್ಟೊಂದಲ್ಲಿ.
ಪಾಪು, ನೀನು ವೇಸ್ಟ್ ಮಾಡ್ತಿರೋದಂತೆ. ವೇಸ್ಟ್ ಮಾಡ್ತಿರೋದ ನೀನು? ಹಾ,
ಹ್ಮ್ ನೋಡಿ ಹೆಂಗ್ ಸುಳಿತೈತೆ ಸಿಪ್ಪೆ.
ವೇಸ್ಟ್ ಮಾಡ್ತಾ ಇದ್ಯಾ? ಬಿಸಾಕೋ, ಎದ್ದೇಳು ನೀನು, ಬಾ ಬಾ, ಸಾಕು ಬಾ, ಎದ್ದೇಳು.
ಹೋಗಿ ಊಟ ಮಾಡು.
ಚೀ ಚೀ.
ನೋಡಿ ಹಂಗೆ ಸಿಗ್ತೈತೆ ಜುಪ್ತಿ ಜುಪ್ತಿ.
ಹಿಂದೆ ಎಸಿತಿದ್ದಾಳೆ
ಕೋಲ್ ಎಲ್ಲಿಗ? ಬೇಡ ಬೇಡ, ಜಾಣ ತಾನೇ ನೀನು, ಜಾಣ ಅಲ್ಲ.
ನೋಡಿ ನೋಡಿ. ಚೀ ಚೀ ಆ ಆ ಚೀ ಚೀ.
ಅಯ್ಯೋ.
ಇವತ್ತು ಸಾಂಬಾರು ಬಂದು ಹಿಸ್ಕಿದ ಅವರೆಕಾಳು ಹುಳಿ ಸಾಂಬಾರು. ನಮ್ಮಮ್ಮ ಇದ್ದರು, ಸೊ ಅವರು ಅವರೆಕಾಯಿ ತೊಗೊಂಡು ಅದನ್ನು ಸುಲ್ಕೊಂಡು ಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ನಾವು ಬರೀ ಅದನ್ನು ಹಿಸ್ಕಿದಷ್ಟೆ. ಸೊ ಇವತ್ತು ಫೈನಲ್ ಆಗಿ ಫಸ್ಟ್ ಟೈಮ್ ಮಾಡಿರೋದು. ಹಿಸ್ಕಿದ ಬೇಳೆ ಸಾಂಬಾರಿಗೆ ನಾನು ಚಪಾತಿ ಮಾಡಿದ್ದೀನಿ. ಚಪಾತಿ ಮತ್ತು ರೈಸು. ನಮ್ಮಮ್ಮಂಗೆ ಶುಗರ್ ಇದೆ, ಹಾಗಾಗಿ ಚಪಾತಿ ಮಾಡಿದ್ದೀನಿ. ಇದಕ್ಕೆ ಇಡ್ಲಿ ಜೊತೆನೂ ತಿನ್ಬೋದು. ಇಡ್ಲಿ ಜೊತೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಮತ್ತು ದೋಸೆ ಜೊತೆನೂ ಅಷ್ಟೆ. ಸೊ ನಾನು ಇವಾಗ ಚಪಾತಿಗೆ ಮಾಡಿದ್ದೀನಿ. Minchu ನು ಚಪಾತಿ ತಿಂತಾ ಇದ್ದಾಳೆ. ಚಪಾತಿ ಅಂದರೆ ಅವಳಿಗೆ ಜಾಸ್ತಿ ಇಷ್ಟ ಆ್ಯಕ್ಚುಲಿ, ಚಪಾತಿ ತಿಂತಾಳೆ. ಬಟ್ ಅವಳು ಇತ್ತೀಚೆಗೆ ಕಲ್ತಿರೋದೇನಂತ ಹೇಳಿದ್ರೆ, ಸಾಂಬಾರಲ್ಲಿ ನೆಂಚ್ಕೊಂಡು, ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಇಲ್ಲ ಚಟ್ನಿ ಇರ್ಬೋದು, ಅವ್ರನ್ನ ಅವಳು ನಾವು ನೆಂಚ್ಕೊಂಡು ತಿಂತೀವಲ್ಲ ಸಾಂಬಾರಲ್ಲಿ ಚಟ್ನಿಯಲ್ಲಿ ಆ ಥರ, ಅವಳು ಅಷ್ಟೇ ಅದರಲ್ಲಿ ಹೆಜ್ಕೊಂಡು ತಿನ್ನಬೇಕು, ಆ ಥರ ಕಲ್ತ್ಕೊಂಡಿದ್ದಾಳೆ.
ಏನ್ ಮಾಡ್ತಾ ಇದ್ದೀರಾ ಜಾನು?
ಅಪ್ಪಚ್ಚಿ ತಿಂತಾ ಇದೀವಿ.
ಅಪ್ಪಚ್ಚಿ ತಿಂತಾ ಇದ್ದೀರಾ? ಸ್ಪೂನಲ್ಲಿ ತಿನ್ನಕ್ಕಾಗತ್ತಾ ಅಪ್ಪಚ್ಚಿನ?
ಹ್ಮ್ ಸಾರು ನುಗ್ತಾ ಇರೋದು.
ಹಾ, ಸ್ಪೂನಲ್ಲಿ ತಿನ್ನಕ್ಕಾಗತ್ತಾ? ಯಮ್ಮಿ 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 ಅಪ್ಪಚ್ಚಿ ಯಮ್ಮಿ ಯಮ್ಮಿನಾ ಜಾನು? ಹಾ, ಅಪ್ಪಚ್ಚಿ ಯಮ್ಮಿ ಯಮ್ಮಿ ಜಾಣ ತಿನ್ನು ತಿನ್ನೋ. ತಿಂತಾ ಇದ್ದಾಳೆ
ಬಾ ಕೊಳ್ಳೋ ಕೊಳ್ಳೋ ಇಲ್ಲಿ ಪಾಪು
ಅಲ್ಲಿ. ಅಜ್ಜಿ ಹತ್ರ ತಗೋ ಹೋಗು, ಅಜ್ಜಿ ಹತ್ರ ತಗೋ ಜಾಣ, ಅಜ್ಜಿ ಹತ್ರ ತಗೋ, ಇಸ್ಕೋ ಹೋಗು ಅಜ್ಜಿ ಹತ್ರ.
ಕೊಳ್ಳೋ
ನೀನ್ ತಿನ್ನು, ಬೇಡವಂತೆ. ಅದ್ರಲ್ಲಿ ಹಾಕಿದ್ಯಲ್ಲ, ತಿಂತಾಳೆ, ತಿನ್ನು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನಾನು ತಿಂಡಿ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ದೋಸೆ, ದೋಸೆಗೆ ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ ಮಾಡ್ತಾ ಇರೋದು. ಆ್ಯಕ್ಚುಲಿ ಸಾಗು ಥರ ಮಾಡ್ತಾ ಇಲ್ಲ, ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಅಂದರೆ ತರಕಾರಿ ಎಲ್ಲ ಬೇಯಿಸ್ತಾ ಇರೋದು. ಅಂದರೆ ನಾರ್ಮಲ್ ಪಲ್ಯ ಮಾಡ್ತಾ ಇರೋದು. ಇದನ್ನೇ ಸಾಗು ಥರನೂ ಮಾಡ್ತಾರೆ. ದೋಸೆ ಹಿಟ್ಟು ಬಂದು ನಿನ್ನೆ ಇಡ್ಲಿಗೆ ಅಂತ ನೆನೆಸಿ ಅದನ್ನು ರುಬ್ಬಿಟ್ಟಿದ್ದು. ಬಟ್ ಅದೇನಾಗಿತ್ತು, ನಿನ್ನೆ ಅಷ್ಟೊಂದು ಅದು ಹುಳಿ ಬಂದಿರಲಿಲ್ಲ, ಉಬ್ಕೊಂಡು ಬರುತ್ತೆ ಅಂತಾರಲ್ಲ, ಆ ಥರ ಆಗಿರಲಿಲ್ಲ. ಯಾಕಂದರೆ ಇವಾಗ ವಿಂಟರ್ ಆಗಿರೋದ್ರಿಂದ ಸ್ವಲ್ಪ ಬೇಗ ನೆನೆಸ್ಬೇಕು ಅಕ್ಕಿ ಎಲ್ಲನೂ, ಅಕ್ಕಿ ಉದ್ದಿನಬೇಳೆ ಎಲ್ಲ, ಮತ್ತು ಅದನ್ನು ಬೇಗ ರುಬ್ಬಿಡಬೇಕು. ಬಟ್ ಅದು ಸ್ವಲ್ಪ ಏನು ನಾವು ಲೇಟಾಗಿ ಮಾಡಿದ್ವಿ, ಹಾಗಾಗಿ ಅದು ಸರಿಗಾಗಿರಲಿಲ್ಲ. ಬಟ್ ಇವತ್ತು ಅದು ದೋಸೆ ಚೆನ್ನಾಗಿ ಬರ್ತಾ ಇದೆ. ಮತ್ತು ಇದಕ್ಕೂ ಅಷ್ಟೇ, ತರಕಾರಿ ಪಲ್ಯಕ್ಕೂ ಅಷ್ಟೇ ಚೆನ್ನಾಗಿರತ್ತೆ. ಇದು ಇನ್ನೊಂದು ಸ್ವಲ್ಪ ಹಿಸ್ಕಿದ ಬೇಳೆ ಸಾಂಬಾರಿದೆ, ಅದಕ್ಕೂ ಏನು ಕಾಂಬಿನೇಷನ್ ಚೆನ್ನಾಗಿರತ್ತೆ. ಹೋಗು ತಿನ್ನೋಗು, ಹೋಗಪ್ಪ ತಿನ್ನು. ಯಾಕಪ್ಪ ಯಾಕಪ್ಪ ತಿನ್ನಲ್ಲ? ಬ್ರಷ್ ಮಾಡಿದ್ರಲ್ವಾ ಇವಾಗ? ಹಾ, ತಿಂಡಿ ತಿನ್ನಕ್ಕಲ್ವಾ ಬ್ರಷ್ ಮಾಡ್ಕೊಂಡಿದ್ದು ನೀನು?
ಬಾ
ಹಾ, ಹೋಗು ಅಲ್ಲ, ಅಜ್ಜಿ ತಿಂತಾ ಇಲ್ವಾ?
ಬರುವ.
ಅಜ್ಜಿ ತಿಂತಿದ್ದಾರಲ್ಲ, ಹೋಗು. ಜಾಣ ಮರಿ, ಜಾಣ ಮರಿ, ಹೋಗು ಜಾಣ ಮರಿ. ಹಲೋ, ಹೋಗೋ.
ನೋಡ್ ಮತ್ತೆ.
ಕೆಳಗಿಳಿ, ಇಳಿ, ಕೆಳಗಿಳಿ, ಕೆಳಗಿಳಿ, ಇಳಿ, ಇಳಿ, ಕೆಳಗಿಳಿ, ಕೆಳಗಿಳಿ, ಇಳಿ. ಬ್ಯಾಗ್ ಎಲ್ಲಿ?
ಇಲ್ಲೇ ಐತಲ್ಲ ಅದೇ ಬ್ಯಾಗ್. ಅವತ್ತ ಅಂದ್ರೆ ಇದನ್ ತಂದಿದ್ನಲ್ಲ, ದಬಕಾಕೆ ಮರಿಬೇಡ ಮೇಲೆ.
ಹ್ಮ್ ಏನ್ನ?
ಖಾರದ ಪುಡಿ ಬರುವಾಗ ಬೇಕಾದ್ರೆ ಧನಿಯಾ ಪುಡಿ ತಂದ್ಕೊಡ್ತೀನಿ,
ಆಯ್ತು.
ತಂಬತ್ತೀನಿ ಧನಿಯಾ ಪುಡಿ.
ಪಪ್ಪು ಅಜ್ಜಿ ಜೊತೆ ಹೋಗ್ತೀಯಾ ನೀನು?
ಹ್ಮ್ ಹ್ಮ್ ಓ
ಪಪ್ಪು ಅಜ್ಜಿ ಜೊತೆ ಹೋಗ್ತೀಯಾ? ಹೋಗ್ತೀರಾ ಅಜ್ಜಿ ಜೊತೆ? ಆ
ಓ ಬತ್ತೀಯೇನ? ಹೋಗೋಣ ಬಸ್ಸಲ್ಲಿ. ಬಸ್ಸ ಅಂದ್ರೆ ನೀನ್ ಆಚ್ಕೋದಾಗ ಒಂಚೂರು ಹಿಂಗ ಹತ್ತಂಗ್ ಮಾಡುತ್ತೆ, ಆಮೇಲೆ ಕರ್ಕೊಂಡು ಸುಮ್ನಾಗತ್ತಿ. ರಾತ್ರಿ ನೋಡ್ಲಿಲ್ವ? ನೋಡ್ಲಿಲ್ಲ.
ಹೌದಾ ಜಣ?
ಆ ನನ್ನ ಮಗನೇ, ಪಪ್ಪಿ ಕೊಡಪ್ಪ ಒಂದೇ ಬಂದ. ಹ್ಮ್ ಟೂ ಮಿನಿಟ್ಸ್ ಅಂದೆ.
ಕೊಡಪ್ಪ ಕೊಡಪ್ಪ ಜಣ, ಆಟೋ ಬಂತು, ಅಜ್ಜಿ ಮಾ ಊರಿಗೆ ಹೋಗ್ತಾರಲ್ಲ ಈಗ.
ಹ್ಮ್ ಪಪ್ಪಿ ಕೊಡ ಪಪ್ಪಿ.
ಆ ಪುತ್ತ ಕೊಡಪ್ಪ, ಕೊಡಪ್ಪ.
ಹ್ಮ್
ಹಲೋ,
ಬಿಡು ಹೋಲಿ. ಚಿನ್ನಮ್ಮ ಚಿನ್ನಮ್ಮ, ಹ್ಮ್ ಹ್ಮ್ ಅಲ್ಲಿಸ್ಕೊಂಡು ತಿಂದು ದೋಸೆ ಹಾಕಿಸ್ಕೊಂಡು ಲೈಟ್ ಆಫ್ ಮಾಡವ ಎದ್ ಬಂದಾಗ.
ಬಾ, ಬಾಯ್ ಮಾಡಿ ಬರೋಣ ಬಾ ಅಜ್ಜಿಗೆ,
ಸರಿ ಮಮ್ಮ, ಬಾಯ್ ಬಾಯ್. ಇಲ್ಲಿ.
ಬಾಯ್ ಮಾಡೋಣ ಬಾ, ಬಾಯ್ ಮಾಡೋಣ. ಹಾ ಅಜ್ಜಿಗೆ.
ಹಾ.
ಅಮ್ಮ ಊರಿಗೆ ಹೋದ್ರು, ಅದಾದ್ಮೇಲೆ ನನಗೂ ಇನ್ನ ಬೇಕಾದಷ್ಟು ಕೆಲಸ ಇದೆ. ಸೊ ಎಲ್ಲ ಕೆಲಸಗಳನ್ನು ಫಿನಿಶ್ ಮಾಡ್ತೀನಿ. ಮತ್ತೆ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video. Subscribe to my channel, like the video, comment ಕೂಡ ಮಾಡಿ. Thank you so much.